ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಸಮಾನ ಕೆಲಸಕ್ಕೆ ಸಮಾನ ಕೆಲಸಕ್ಕೆ ಸಮಾನ ಕೆಲಸಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾ ಕಿ. ನಾವಿಲ್ಲಿ ಏನು ಶ್ರಮ ಪಟ್ಟಿವಿ ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತೈತಿ. ಉತ್ತರ ಕರ್ನಾಟಕದೊಳಗೆ ಹೈಯೆಸ್ಟ್ ಯಾವ್ದಾರ ಗಾರ್ಡನ್ ಇದೆ ಅಂತಂದ್ರೆ ಆಲ್ಮಟ್ಟಿ ರಾಕ್ ಗಾರ್ಡನ್ ಮತ್ತು 77 ಎಕರೆ ಅನ್ನುವಂಥ ಮಾತು ಇವತ್ತು ನಾ ಈ ಸಂದರ್ಭ ಹೇಳ್ತೀನಿ. ಅದಕ್ಕೆ ದಯವಿಟ್ಟು ಸರ್ಕಾರ ಏನು ಮಾಡ್ಬೇಕಪ್ಪ ಅಂದ್ರೆ, ಇವ್ರನ್ನೇನೀಗ 1996ರಲ್ಲಿದ್ದ ಹಿಡ್ಕೊಂಡು ಈ 2004ರವರೆಗೂ ದಿನಗೂಲಿಯಾಗಿ ಕೆಲಸ ಮಾಡ್ಯಾರ. ಇವ್ರ ಫಸ್ಟ್ ಪೇಮೆಂಟ್ ಇದ್ದಿದ್ದು 500 ರೂಪಾಯಿ, 600 ರೂಪಾಯಿ ಸಂಬಳ ಇತ್ತು. ಇವ್ರ ಕುಟುಂಬ ಬಹಳ ಚಿಂತಾಜನಕದಲ್ಲಿ ಇವತ್ತು ಕೆಲಸ ಮಾಡ್ಯಾರ. ಅದಕ್ಕೆ ದಯವಿಟ್ಟು ನಮ್ದೇನಾರ ಫಸ್ಟ್ನೇ ಬೇಡಿಕೆ ಟೆಂಡರ್ ಕ್ಯಾನ್ಸಲ್ ಮಾಡಬೇಕು. ಅದ್ರ ಜೊತೆಗೆ ವಿಶೇಷ ಕಾಯ್ದೆ ಅಡಿಯಲ್ಲಿ 2012ರಲ್ಲಿ ಇವ್ರನ್ನ ಕಾಯಂಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿನೂ ಮಾಡ್ಕೊತಿದ್ವಿ, ಸರ್ಕಾರಕ್ಕೆ ಅಧಿಕಾರಿಗಳು ಮಾಡ್ಕೊಂಡ್ವಿ. ಅದೇ ಥರನಾಗಿ ನಮ್ಮ ಬೇಡಿಕೆ ಈಡೇರುವರೆಗೂ ನಾವು ಯಾರೂ ತಗಲಂಗಿಲ್ಲ ಈ ಇದನ್ನು ಬಿಟ್ಟು, ವೇದಿಕೆ ಬಿಟ್ಟು ಅಂತ ಅನ್ನುವಂಥ ಮಾತನ್ನು ಹೇಳ್ತಿದ್ದೀನಿ. ಅದಕ್ಕೆ ತಮಗೆ ನಮಗೆ ಹೆಚ್ಚಿನ ಮಾಹಿತಿ ಏನಪ್ಪ ಅಂತಂದ್ರೆ, ಫಸ್ಟ್ ಟೆಂಡರ್ ಕ್ಯಾನ್ಸಲ್ ಆಗ್ಬೇಕು. ಇವ್ರು ಏನೊಂದು ವಿಶೇಷ ಕಾಯ್ದೆಯಲ್ಲಿ ನಮಗೆ ಗುರುತಿಸ್ಲಿ, ಅವಾಗ ನಾವು ಬಿಟ್ಟು ಹೋಕ್ಕಿವಿ. ಈಗ 250 ಮಂದಿ ಕುಟುಂಬ ಬೀದಿ ಪಾಲಾಗುವಂಥ ಸ್ಥಿತಿ ಇವತ್ತು ಸರ್ಕಾರ ತಂದೈತಿ. ಆ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಅಲ್ಲಿ ಅಧಿವೇಶನ ನಡೆದೈತಿ. ನಮ್ಮಲ್ಲಿದ್ದಂಥ ಎಲ್ಲ ಅಧಿಕಾರಿಗಳು ಈಗಾಗಲೇ ಅಲ್ಲಿ ಲೆಟರ್ ಬರ್ದಾರ. ಅದನ್ನು ಕೈಯಾಗ ಹಿಡ್ಕೊಂಡು ನಮ್ಮ ಶಾಸಕರು ಅನುಕೂಲ ಮಾಡಿಕೊಡ್ಬೇಕು. ಅದಕ್ಕೆ ಆ ಎಲ್ಲ ಶಾಸಕರು ನಮ್ಮ ಬಗ್ಗೆ ಚಿಂತೆ ಇದು ಹೇಳಬೇಕು. ಈಗಾಗಲೇ ಎಲ್ಲರಿಗೂ ಹೇಳಿ ನಾವು, MB ಪಾಟೀಲ್ರಿಗೆ ಹೇಳಿದ್ದೆ ಆಯಿತು, ಶಿವಣ್ಣ ಪಾಟೀಲ್ ಸಾಹೇಬ್ರಿಗೆ ಹೇಳಿದ್ದಾಯಿತು. ಈಗ ಎಲ್ಲ ಅಧಿಕಾರಿಗಳು ನಮ್ಮಲ್ಲಿ DC ಸಾಹೇಬ್ರು ಕೂಡ ಅಂದಿವಿ, ಆಯ್ತಪ್ಪ ನೀವು ಭಾಳ ದಿವಸದಿಂದ ಮಾಡಿರಿ, ನಾನು ಒಂದು ಲೆಟರ್ ಬರ್ತೀನಿ ಅಂತಂದರು. ಅದಕ್ಕೆ ನಮ್ಮ ಕಷ್ಟಗಳನ್ನು ನಾವು ತಮ್ಮ ಮುಂದೆ ಹಂಚ್ಕೊಂಡಾಕತ್ತೀವಿ. ಸರ್ಕಾರಕ್ಕೆ ಏನೇ ಇರಲಿ ಒಂದು ನಮಗೆ ಅನುಕೂಲ ಮಾಡಿಕೊಡ್ಬೇಕು. ಈಗ 25 ಸೇವೆ ಸಲ್ಲಿಸಿ ಹೊರಗುತ್ತಿಗೆಯನ್ನು ಕೊಡ್ತಾರಂದ್ರೆ ಇದು ನ್ಯಾಯ? ಕೆಲಸ ಮಾಡ್ಬೇಕಾತಂದ್ರೆ ಇವತ್ತು 1000, 2000, 3000, 5000 ಇಂಥ ಮಂದಿ ತಂದು ಒಮ್ಮೆ ದುಡಿಸಿ ಕೈ ಬಿಟ್ಬಿಡ್ತಾರೆ. ನಮ್ಮ ಗಾರ್ಡನ್ ಹಾಳಾಗುವಂಥ ಸ್ಥಿತಿನೂ ಬರ್ತೈತಿ. ನಾವು ಇವತ್ತು ಮಕ್ಕಳಂತೆ ಬೆಳೆಸೀವಿ ಅದನ್ನು. ಆ ಮಕ್ಕಳನ್ನ ಹೆಂಗೆ ಹೂವನ್ನ ಇತ್ತು ಆ ಸೇಮ್ ಆಗೈತಿ. ಅದಕ್ಕೆ ದಯವಿಟ್ಟು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ. ಸನ್ಮಾನ್ಯ ಮುಖ್ಯಮಂತ್ರಿಗಳು, ನಮ್ಮ ಶಾಸಕರಾದ ಶಿವಾನಂದ ಪಾಟೀಲ್ ಸಾಹೇಬರು, MB Patil ಸಾಹೇಬರು, ನಮ್ಮ ಅವಳಿ ಜಿಲ್ಲೆ ಆದಂಥ RB Timmapuri ಅವರು ಹಾಗೂ ಮೇಟಿ ಅವರಿಗೂ, ಇಂಥವೆಲ್ಲ ಅಧಿಕಾರಿಗಳು ಮತ್ತು ಸಚಿವರಿಗೆ ಎಲ್ಲರಿಗೂ ಮನವಿ ಕೊಟ್ಟಿವಿ. ಅದಕ್ಕೆ ನಮಗೆ ಯಾವುದೇ ಕಾರಣಕ್ಕೂ ಟೆಂಡರ್ ಕ್ಯಾನ್ಸಲ್ ಆಗಬೇಕು. ವಿಶೇಷ ಕಾಯ್ದೆ ಅಡಿಯಲ್ಲಿ ನಮ್ಮ ಎಲ್ಲರನ್ನೂ ಪರ್ಮಿಟ್ ಮಾಡ್ತಾ ವ್ಯವಸ್ಥೆ ಮಾಡಿದರೆ ಮುಂದೆ ನಾವು ಅದಕ್ಕೆ ಅನುಕೂಲ ಆಗುತ್ತೆ ಅನ್ನೋಂಥ ವಿಷಯ ನಾವು ಹೇಳ್ತಾ ಇದ್ದೀನಿ.
ಹೆಸರು ಹೇಳ್ರಿ.
ವಿರೂಪಾಕ್ಷ ಬಿ ಮಾದರ್, ಕರ್ನಾಟಕ ರಾಜ್ಯ ಅರಣ್ಯ ಇಲಾಖೆ ದಿನಗೂಲಿ ಸಂಘ, ಬಿಜಾಪುರ.
ಮೂರು ದಿನದ ಗಟ್ಟಲೆ ಇವತ್ತು ಹೋರಾಟವನ್ನು ಮುಂದುವರೆದಿದೆ. ಅದಕ್ಕೆ ನಾವು ಸುಮಾರು 25 ವರ್ಷಗಳಿಂದ ಸತತ ಈ ಅರಣ್ಯ ಇಲಾಖೆಯಲ್ಲೇ ದಿನಗೂಲಿಗಳಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಇವತ್ತು ಹಿಂದೊಮ್ಮೆ ಟೆಂಡರ್ ಕರೆದಿದ್ರು, ಅದನ್ನು ನಾವು ಹೋರಾಟ ಮುಖಾಂತರನ ಹಿಂದಕ್ಕೆ ತೆಗೆಸಿದ್ದೆವು. ಮತ್ತೆ ಈಗ ಟೆಂಡರ್ಗಳನ್ನು ಕರೆಯುವುದು ಪ್ರಕ್ರಿಯೆ ನಡೆಸಿದ್ದು ಅದು ನಮಗೆ ದುಃಖದ ಸಂಗತಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವು ಸಾಕಷ್ಟು ಸಂಖ್ಯೆ ಮುಳುಗಡೆ ಸಂತ್ರಸ್ತರಾಗಿರುವುದರಿಂದ ಇವತ್ತು ನಾವು ಮನೆ, ದನ, ಕರಗಳು, ಆಸ್ತಿಗಳನ್ನು ಎಲ್ಲ ಕಳೆದುಕೊಂಡು ಇವತ್ತು ನಿರ್ಗತಿಯಾದಂಥ ಈ ಜನಾಂಗಕ್ಕೆ ಸರ್ಕಾರಗಳು ಇವತ್ತು ನಮಗೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ಸರ್ಕಾರ, ನಮ್ಮ ಸರ್ಕಾರ ಇವತ್ತು ಕಾಂಗ್ರೆಸ್ ಸರ್ಕಾರ, ಹಿಂದಿನ ಸರ್ಕಾರ ಸುದೇಕ ಇವತ್ತು ಈ ಗಾರ್ಡನ್ಗಳನ್ನು ನಿರ್ಮಾಣ ಮಾಡೋದಕ್ಕೆ ಅವರೇ ಕಾರಣೀಭೂತರು. ಎಚ್.ಕೆ. ಪಾಟೀಲರು ಏನಪ್ಪ ಅಂತಂದ್ರೆ ನೀರಾವರಿ ಸಚಿವರಿದ್ದಾಗ ಇವತ್ತು ಗಾರ್ಡನನ್ನು ನಿರ್ಮಾಣ ಮಾಡಿದರು. ಸಾಕಷ್ಟು ಈ ಗಾರ್ಡನ್ಗೆ ಅನುದಾನಗಳನ್ನು ತಂದರು. ಮಾನ್ಯ ಉದ್ಬುಡಿ ಸಾಹೇಬರು DFO ಅವರಿದ್ದರು. ಅವಾಗ ಇವತ್ತು ಗಾರ್ಡನ್ ಅವರ ಒಂದು ನೇತೃತ್ವದಲ್ಲಿ ಈ ಗಾರ್ಡನ್ಗಳನ್ನು ನಿರ್ಮಾಣ ಆಯ್ತು. ಅಲ್ಲಿ ಇಲ್ಲಿಂದ ಇಲ್ಲಿವರೆಗೂ ಇವತ್ತು ನಾವು ಮುಳುಗಡೆ ಎಲ್ಲರ ಇವತ್ತು ಸಾಕಷ್ಟು ಹುದ್ದೆಗಳು ಖಾಲಿ ಅದಾವೆ ಇಲ್ಲಿ ನಿಗಮದಲ್ಲಿ. ನಿಗಮ ಅನ್ನುವಂಥದ್ದು ಒಂದು ದೊಡ್ಡ ಸಂಸ್ಥೆ ಇದು. ಉದ್ಯಮಿಯಾದಂಥ ಈ ನಿಗಮದಲ್ಲಿ ಸಾಕಷ್ಟು ಹುದ್ದೆಗಳು ಖಾಲಿ ಅದಾವು. ಅಲ್ಲಿ ನಮ್ಮನ್ನು ಸೇರ್ಪಡೆ ಮಾಡಿರಿ. ಯಾಕಂದ್ರೆ ಮಹಿಳೆಯರು ಸಾಕಷ್ಟು ನಮ್ಗೆ ಈಗ 200, 250ಕ್ಕಿಂತ ಮಂದಿ ಹೆಚ್ಚು ನಾವು ಇಲ್ಲಿ ಆ ಗಾರ್ಡನ್ದಲ್ಲಿ ದುಡಿತಾ ಇದ್ದೇವೆ. ಈಗ ಅವರನ್ನು ನೀವು ನೇಮಕ ಮಾಡಿ ಟೆಂಡರ್ ಕೊಡ್ರಿ, ಬೇಡನಲ್ಲ. ನಾವು ಇನ್ನಿತರ ಟೆಂಡರ್ ಕೊಡ್ರಿ, ಅದಕ್ಕೂ ನಾವು ಅಡ್ಡಿ ಮಾಡಿಲ್ಲ. ನಾವು ಟೆಂಡರ್ ಯಾವುದು ಇಟ್ಕೋಬೇಕಂತಂದ್ರೆ ನಿರ್ವಹಣೆ ಏನೈತಲ್ಲ, ಈಗ ನಾವು ಏನು ಕಟಾವು ಮಾಡೋದು, ಕಳೆ ತೆಗೆಯೋದು, ನೀರು ಹಾಕುವುದು, ಇಂಥವುಗಳನ್ನು ನಾವು ಇಟ್ಕೊಂತ ನಾವು ಈಗಾಗಲೇ ಸರ್ಕಾರಕ್ಕೂ ಹೇಳಿದೆವು, ಅಧಿಕಾರಿಗಳಿಗೂ ಹೇಳಿದೆವು. ಆದ್ರೆ ನೀವು ಪದೇ ಪದೇ ನಮ್ಮ ಹೊಟ್ಟೆ ಮೇಲೆ ಹೊಡೆಯುವಂಥದ್ದನ್ನು ಟೆಂಡರ್ ಕೊಟ್ಟು ನಮ್ಮನ್ನು ಹೊರಗೆ ಹಾಕುವಂಥ ವ್ಯವಸ್ಥೆ ಆಗಬಾರ್ದು ಅನ್ನುವಂಥದ್ದೇ ನಮ್ಮ ಈ ಎಲ್ಲ ದಿನಗೂಲಿಗಳ ಕೂಗು. ಇವತ್ತು ನಾವು ಸರ್ಕಾರಕ್ಕೆ ನಾವು ಹೇಳೋದು ಇಷ್ಟೇ, ನಮ್ಮನ್ನು ನೀವು ಒಂದು ಯಾವುದೇ ಒಂದು ರೂಪದಲ್ಲಿ ನಮ್ಮನ್ನು ಮೆಟ್ಟಿಗೆ ಹಚ್ಚಿರಿ, ಯಾವುದೇ ಒಂದು ರೂಪದಲ್ಲಿ ನಮ್ಮನ್ನು ಕಾಯಮಾಗಿ ವ್ಯವಸ್ಥೆಯನ್ನು ಮಾಡಿರಿ. ಈಗ ಟೆಂಡರ್ ಅನ್ನುವಂಥದ್ದನ್ನು ಆಗಬಾರ್ದು. ಈಗ 4G ಅದು ಅಂತ ಹೇಳ್ತಾರೆ. ಈಗ 4G ಅನ್ನುವಂಥದ್ದು ಒಂದು ಏನು ಈಗ ಒಂದು ಇದೈತೆ ಸ್ಕೀಮ, ಅದನ್ನು ಏನೈತಿ ಅದನ್ನು ಟೆಂಡರ್ ಆಗ್ಲಾರ್ದಂಗೆ ನಾವು ಏನು ಈ ಕ್ಯಾಬಿನೆಟ್ನಲ್ಲಿ ಈಗ ಅಧಿವೇಶನ ನಡೆದೈತಿ, ಈ ಕ್ಯಾಬಿನೆಟ್ನಲ್ಲಿ ಅದನ್ನು ಚರ್ಚೆ ಮಾಡಿರಿ. ಈಗ ನಾವು ನಿರಾಶ್ರಿತರದೇವು. ನಮ್ಮ ಹಿಂದೆ ಸಾಕಷ್ಟು ಸಂಖ್ಯೆ ಬಡವರು ಮಕ್ಕಳದಾರ, ವಿದ್ಯಾಭ್ಯಾಸ ಕಲುವಂಥ ಮಕ್ಕಳದಾರ. ಇವತ್ತು ಅವರಿಗೆ ನಾವು ಅನ್ಯಾಯ ಮಾಡ್ದಂಗೆ ಆಕತಿ. ಈಗ ನಾವು ಕೆಲಸ ಕಳ್ಕೊಂಡೇವಂತಾರೆ, ನಾವು ಬೀದಿ ಪಾಲಿಗೆ ನಾವು ಇಲ್ಲಿ ರಸ್ತಾದಲ್ಲಿ ನಾವು ಏನು ಟೆಂಟ್ ಹೊಡಿಬೇಕಾಗತ್ತೆ.
ನಾವು 20-25 ವರ್ಷದಿಂದ ನಾವು ದುಡ್ಕೋತ ಬಂದೀವಿ. ಆಮೇಲೆ ಈಗ ಟೆಂಡ್ರ್ ಕರೆದಾರ. ಆದ್ರೆ ನಾವು ಟೆಂಡ್ರ್ ರದ್ದು ಪಡಿಸ್ಬೇಕಂತೇಳಿ ನಾವು 3 ದಿವಸ ಆತು ನಾವು ಕುಂತೀವಿ. ನಾವು ಟೆಂಡ್ರ್ ರದ್ದು ಪಡಿಸೋವರೆಗೂ ನಾವು ಏಳಂಗಿಲ್ಲ. ನಾವು 250 ಜನ ಮೇಲೆ ಇದೇವಿ. ಈಗ ನಮ್ಗೆ ಈ ಸತಿ ಈಗ ಅವ್ರು ಟೆಂಡ್ರ್ ಕೊಟ್ರಂದ್ರೆ ನಮ್ಗೆ ತ್ರಾಸ ಐತಿ. ಸದ್ಯ ನಾವು ಮಕ್ಕಳು ಎಲ್ಲ ಇಲ್ಲಿ ದುಡ್ಕೊಂಡು ತಿಂತೀವಿ ನಾವೀಗ. ಆಮೇಲೆ ನಾವು ಹೊಲ ಮನೆ ಎಲ್ಲ ಕಳ್ಕೊಂಡು ನಿರ್ಗ್ರತ್ರ ಅದೀವಿ ನಾವು. ಈ ಸತಿ ನಾವು ಟೆಂಡ್ರ್ ರದ್ದು ಪಡಿಸೋ ತನಕ ನಾವು ಏಳುವಂಗಿಲ್ಲ.
ಟೆಂಡರ್ ಕ್ಯಾನ್ಸಲ್ ಆಗ್ಬೇಕು ಸರ್. ಟೆಂಡರ್ ಕ್ಯಾನ್ಸಲ್ ಆಗಲಿಲ್ಲ ಅಂತಂದ್ರೆ ಅದು ಬೇಕಾದಷ್ಟು ದಿವಸ ಹೋಲ್ರಿ, ನಾವು ಇನ್ನೂ ಕುಂದಿರ್ತೇವೆ ಇಲ್ಲಿ. ಇನ್ನು ಮುಂದೆ ಉಗ್ರ ಸತ್ಯಾಗ್ರಹ ಮಾಡ್ತೇವೆ, ಉಗ್ರ ಹೋರಾಟ ಮಾಡತ್ತೇವೆ ನಾವು.
ಮೇನ್ ಟೆಂಡರ್ ರದ್ದಾಗ್ಬೇಕ್ರಿ, ಇಲ್ಲಿಗೆ ಸತ್ಯಾಗ್ರಹ ಮಾಡ್ತೇವ್ರಿ.
ಟೆಂಡರ್ ರದ್ದಾಗೋ ತನಕ ನಾವು ಈ ಜಾಗ ಬಿಟ್ಟು ಕದಲಲ್ಲ.
ಕದಲಲ್ರಿ.
ಹೆಸರು ಹೇಳ್ರಮ್ಮ.
ಶೋಭಾ ಗೌಡರ್.
ಭಾರತ್ ಮಾತಾ ಕಿ! ದಿನಗೂಲಿ ನೌಕರ ಸಂಘಕ್ಕೆ! ದಿನಗೂಲಿ ನೌಕರ ಸಂಘಕ್ಕೆ! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು! ಬೇಕೇ ಬೇಕು! ಟೆಂಡರ್ ಅನ್ನು ರದ್ದು ಪಡಿಸಲೇಬೇಕು! ಟೆಂಡರ್ ಅನ್ನು ರದ್ದು ಪಡಿಸಲೇಬೇಕು!